ಮೈಸೂರಿನ ಮಹಾರಾಜರ ಮೇಲೆ ಸ್ವಾಮಿ ವಿವೇಕಾನಂದರು ಬೀರಿದ ಪ್ರಭಾವ ಅಗಾಧವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸುಂದರ್ ರಾಮ್ ಅಯ್ಯರ್ ಅವರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದ್ದಾರೆ.
ಕರ್ಕೊಂಡು ಹೋಗಿ ಅಂತ ಕಳಿಸಿಕೊಟ್ಟಿರ್ತಾನೆ. ಅದಕ್ಕೆ ಬಂದಿರ್ತಾರೆ. ಸ್ವಾಮೀಜಿ ಕೂಡ 2 ದಿನಗಳಿಂದ ಹಾಲನ್ನು ಬಿಟ್ಟು ಏನೂ ಆಹಾರ ತೆಗೆದುಕೊಂಡಿರಲ್ಲ. ಆದ್ರೆ ಸ್ವಾಮೀಜಿ ತಾವು ಹಸಿದಿದ್ದೇವೆ ಅಂತ ಹೇಳಲಿಕ್ಕೆ ಹೋಗ್ಲಿಲ್ಲ. ಕೇವಲ ಅವನು ಕಷ್ಟದಲ್ಲಿದ್ದಾನೆ, ಅವನಿಗೆ ದಯವಿಟ್ಟು ಏನಾದ್ರೂ ಕೊಡಿ ಅಂತ ಹೇಳಿ ಅವನು ಅಡಿಗೆ ಮಾಡುವಷ್ಟು ಹೊತ್ತು ಸ್ವಾಮೀಜಿಯವರು ನೋಡಿ, ಅವರು 2 ದಿನದಿಂದ ಹಸಿದಿದ್ದಾರೆ, ಅದರ ಮೇಲೆ ಈಗ ಮಾತನಾಡ್ತಾರಂತೆ. ವಿವಿಧ ವಿಷಯಗಳನ್ನು ಕುರಿತು ಅವರು ಆಮೂಲಾಗ್ರವಾಗಿ ಮಾತನಾಡತೊಡಗುತ್ತಾರೆ. ಸ್ವಾಮೀಜಿಯವರ ವೈವಿಧ್ಯಮಯವಾದ ಮಾತುಕತೆಗಳನ್ನು ಕೇಳಿ ಸುಂದರರಾಮ ಅಯ್ಯರ್ ಬಹಳವಾಗಿ ಪ್ರಭಾವಿತರಾಗ್ತಾರೆ. ಅವರ ಹೊಳೆ ಹೊಳೆಯುತ್ತಿರುವಂತಹ 2 ಕಣ್ಣುಗಳು, ಅವರ ಅತ್ಯಂತ ಪ್ರಭಾವಿಯಾದ ವ್ಯಕ್ತಿತ್ವ, ಅವರಲ್ಲಿರುವಂತಹ ಜ್ಞಾನ ವೈಶಾಲ್ಯ, ಅದನ್ನು ಕಂಡು ಇವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಆದ್ರೆ ನಾವು ಅದನ್ನು ವಾಟರ್, ಜಲ್, ಪಾನಿ ಅಥವಾ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಈ ರೀತಿ ಶ್ರೀರಾಮಕೃಷ್ಣರು ಜಗತ್ತಿಗೆ ಸರ್ವಧರ್ಮ ಸಮನ್ವಯದ ಸಂದೇಶವನ್ನು ಸಾರಿ ಹೇಳಿದ್ರು ಎಂದು ಸ್ವಾಮೀಜಿಯವರು ಅಯ್ಯರ್ ಅವರಿಗೆ ವಿವರಿಸಿ ಹೇಳ್ತಾರೆ. ಶ್ರೀರಾಮಕೃಷ್ಣರು ಧರ್ಮ ಸಂಸ್ಥಾಪನೆಯ ಕಾರ್ಯವನ್ನು ಮಾಡಿದ್ರು. ಧರ್ಮ ಸಂಸ್ಥಾಪನೆಯ ಕಾರ್ಯ ಅಂತ ಹೇಳಿದ್ರೆ ಏನರ್ಥ? ಧರ್ಮ ಸಂಸ್ಥಾಪನೆಯ ಕಾರ್ಯ ಅಂತ ಹೇಳಿದ್ರೆ ಇಷ್ಟೇ ಅರ್ಥ, ನಾವು ಸಾಧನೆ ಮಾಡಿ ಧರ್ಮವನ್ನು ಜೀವನದಲ್ಲಿ ಸಾಕ್ಷಾತ್ಕರಿಸಿಕೊಂಡು ಬದುಕುವುದು. ಸ್ವಾಮೀಜಿ ತಮಗೆ ನಮಸ್ಕಾರವನ್ನು ಮಾಡಲಿಲ್ಲ. ಅವ್ರಿಗೆ ಬಹಳ ಕೋಪ ಬಂದಿತ್ತಲ್ಲ, ಅದರಿಂದ ಅವರು ಅವತ್ತು ಏನು ಮಾತನಾಡಲಿಲ್ಲ, ಹಾಗೆ ಹೋಗ್ಬಿಡ್ತಾರೆ. ಆದ್ರೆ ಮರುದಿನ ತಮ್ಮ ತಮ್ಮನ ಕೈಯಲ್ಲಿ ಸಾರಿ ಅಂತ ಹೇಳಿ ಕಳಿಸಿರ್ತಾರೆ. ಈ ರೀತಿ ಸ್ವಾಮೀಜಿಯವರು ಇನ್ನೊಬ್ಬರ ಆತ್ಮಗೌರವಕ್ಕೆ ಧಕ್ಕೆಯಾಗುವಂತೆ ಯಾವತ್ತೂ ವರ್ತಿಸ್ತಾ ಇರಲಿಲ್ಲ. ಆಗಮಿಸ್ತಾರೆ. ಕೆ ಸುಂದರರಾಮ್ ಅಯ್ಯರ್ ಅವರ 12 ವರ್ಷದ ಮಗ ಹೊರಗಡೆ ಕೋಣೆಯಲ್ಲಿ ಜಗಲಿ ಮೇಲೆ ಕುಳಿತುಕೊಂಡಿರ್ತಾನೆ. ಅವನು ಸ್ವಾಮಿ ವಿವೇಕಾನಂದರನ್ನು ನೋಡಿ ಯಾರೋ ಮುಸಲ್ಮಾನ ಸಾಧುಗಳು ಬಂದಿದ್ದಾರೆ ಅಂತ ಅಂದ್ಕೊಂಡ್ಬಿಡ್ತಾನೆ. ಯಾಕೆ ಅಂದರೆ ಸ್ವಾಮೀಜಿಯವರ ಆ ಉಡುಪು ಇತ್ತಲ್ಲ, ಆ ರೀತಿ ದಕ್ಷಿಣ ಭಾರತದಲ್ಲಿ ಸನ್ಯಾಸಿಗಳು ಉಡುಪು ಹಾಕೊಳ್ತಾ ಇರಲಿಲ್ಲ. ಕೇವಲ ಅವರು ಮೈ ಮೇಲೆ ಒಂದು ಬಟ್ಟೆಯನ್ನು ಹೊದ್ಕೊಂಡು ಇರ್ತಾ ಇದ್ರು. ಅದರಿಂದ ಇವರ ವಸ್ತ್ರವನ್ನು ನೋಡಿದ್ರು ಮತ್ತು ಜೊತೆಯಲ್ಲಿ ಒಬ್ಬ ಮುಸಲ್ಮಾನ ಹುಡುಗ ಗಾರ್ಡ್ ಆಗಿ, ಗೈಡ್ ಆಗಿ ಬಂದಿರ್ತಾನೆ. ಅವನನ್ನು ನೋಡಿ ಈ ಚಿಕ್ಕ ಹುಡುಗ ಯಾರೋ ಮುಸಲ್ಮಾನ ಫಕೀರರು ಬಂದಿದ್ದಾರೆ ಎಂದು ತನ್ನ ಅಪ್ಪನನ್ನು ಕರೀತಾರೆ. ಕೆ ಸುಂದರರಾಮ್ ಅಯ್ಯರ್ ಅವರು ಬಂದು ನೋಡ್ತಾರೆ, ಒಬ್ಬ ಹಿಂದೂ ಸನ್ಯಾಸಿ. ಇವರು ಹಿಂದೂ ಸನ್ಯಾಸಿ ಅಂತ ಗೊತ್ತಾದ ಮೇಲೆ ಸುಂದರರಾಮ್ ಅವರು ಇವರನ್ನು ಮನೆಯೊಳಗೆ ಕರೆದುಕೊಳ್ತಾರೆ, ಕೂಡಿಸ್ತಾರೆ. ಸ್ವಾಮಿ ವಿವೇಕಾನಂದರು ಅವರ ಹತ್ತಿರ ಮೊದಲು ಕೇಳಿದ ಸಂಗತಿ ಏನು ಅಂದರೆ, ದಯವಿಟ್ಟು ನನ್ನ ಜೊತೆ ಬಂದಿರುವ ಈ ಮುಸಲ್ಮಾನ ಹುಡುಗನಿಗೆ ಊಟಕ್ಕೇನಾದರೂ ಕೊಡ್ತೀರಾ ಅಂತ. ಯಾಕೆ ಅಂದರೆ ಅವರು ಹಿಂದಿನ ದಿನವಿಡೀ ಏನೂ ತಗೊಂಡಿರಲಿಲ್ಲ. ಸ್ವಾಮೀಜಿ ಕೂಡ ಹಸ್ತಿದ್ದಾರೆ, ಆದರೆ ಸ್ವಾಮೀಜಿ ನನಗೆ ಏನಾದರೂ ಕೊಡ್ತೀರಾ ಅಂತ ಕೇಳಲಿಕ್ಕೆ ಹೋಗಲೇ ಇಲ್ಲ. ಆ ಪಾಪ ಆ ಮುಸಲ್ಮಾನ ಹುಡುಗ ಅವನು ಏನೂ ಇಲ್ಲದೆ ಇದ್ದಾನೆ, ಅವನಿಗೇನಾದರೂ ಕೊಡಿ. ಸರಿಯಾಗಿ ಪೂರ್ತಿ ಉಚ್ಚರಿಸಿ ಹೇಳಿಕೊಡ್ತಾರೆ. ಆಗ ಅವನಿಗೆ ಸ್ವಲ್ಪ ಅಪಮಾನ ಅನ್ನಿಸ್ತು. ಸ್ವಾಮೀಜಿಯವರು ಎಲ್ಲ ತಿಳಿದುಕೊಂಡಿದ್ದಾರೆ ಅಂತ ಒಂದು ಕಡೆಯಿಂದ ಗೊತ್ತಾಯಿತು, ಇನ್ನೊಂದು ಕಡೆಯಿಂದ ಅಪಮಾನ ಆಯಿತು. ಇನ್ನೊಂದು ದಿನ ಅವನು ಅಮರಕೋಶದ ಶ್ಲೋಕಗಳನ್ನು ಒಪ್ಪಿಸಬೇಕಾಗಿರುತ್ತೆ. ಆದರೆ ಅವನಿಗೆ ಗೊತ್ತಿರುತ್ತೆ, ತಕ್ಕ ಮಟ್ಟಿಗೆ ಬರುತ್ತಿತ್ತು ಕೂಡ. ಆದರೆ ಅವನು ನನ್ಗೆ ಗೊತ್ತೇ ಇಲ್ಲ ಅಂತ ಸಾಧಿಸಿಬಿಟ್ಟ. ಯಾಕೆ? ತಂದೆ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ, ಈ ಅಪರಿಚಿತ ಸ್ವಾಮೀಜಿ ಹತ್ರ ಅಪಮಾನ ಮಾಡಿಸ್ಕೊಳ್ಳೋದು ಬೇಡ ಅಂತ ಅವನು ತೀರ್ಮಾನ ಮಾಡಿಬಿಟ್ಟಿದ್ದ. ಆ ಘಟನೆ ನೋಡಿ ಎನ್ನುವುದು ಅವರ ಉದ್ದೇಶ ಆಗಿರಲಿಲ್ಲ. ಅದನ್ನು ನೋಡಿದ್ವಿ. ಹಿಂದೂ ಧರ್ಮ ಸಂಸ್ಕೃತಿಯ ಕುರಿತು ಮಾತನಾಡಲಿಕ್ಕೆ ಆರಂಭಿಸಿದ್ರೆ ಸ್ವಾಮೀಜಿ ಎಲ್ಲವನ್ನೂ ಮರೆತು ಬಿಡ್ತಾ ಇದ್ರು. ಸ್ವಾಮೀಜಿ ಅದೇ ಭಾವದಲ್ಲಿ ಮುಳುಗಿ ಬಿಡ್ತಾ ಇದ್ರು. ಈ ಭಾಗವನ್ನು
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ಹಾಗೂ ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ CS Bharathi, PS Manikya Satyanarayana, G Yashoda Prakash, Kavitha Gurumurthy, Vanajakshi Mohan, Yatish M Siddapura, Geetha Nagaraj ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಏನು, ಯಾರ ಮನೆಯಲ್ಲಿ ವಾಸವಾಗಿದ್ರು, ಅದೆಲ್ಲ ಡೀಟೇಲ್ಸ್ ನಮಗೆ ಅಲ್ಲ. ಈಗ ಬೆಂಗಳೂರಿನಲ್ಲಿ ಬಸವನಗುಡಿ ಆಶ್ರಮದಲ್ಲಿ ಅಲ್ಲಿ ಸಿಕ್ಕಿದ್ದು, ಆ ಕಲ್ಲಿನ ಮೇಲೆ ಸ್ವಾಮೀಜಿಯವರು ಕೂತ್ಕೊಂಡಿದ್ರು ಅಂತ ಒಂದು ಪತ್ತೆ ಹಚ್ಚಿದ್ದಾರೆ. ಅದನ್ನ ಬಿಟ್ಟರೆ ಸ್ವಾಮೀಜಿ ಎಲ್ಲಿ ಉಳ್ಕೊಂಡಿದ್ರು, ಏನ್ ಮಾಡಿದ್ರು, ಅವೆಲ್ಲ ವಿವರಣೆಗಳು ನಮಗೆ ಸಿಗ್ತಾ ಇಲ್ಲ. ಮೈಸೂರಿನಲ್ಲಿ ಸ್ವಾಮೀಜಿ ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ದಿವಾನ ಶೇಷಾದ್ರಿ ಅಯ್ಯರ್ ಇರ್ತಾರಲ್ಲ, ಅವರ ಪರಿಚಯದ ಮೂಲಕ ಅಲ್ಲಿ ವಾಸವಾಗಿರ್ತಾರೆ. ಸ್ವಾಮೀಜಿ ಮೈಸೂರಿನಲ್ಲಿ ಕೆಲವು ದಿನ ವಾಸವಾಗಿರ್ತಾರೆ. ಮೈಸೂರು ಮಹಾರಾಜರ ಮೇಲೆ ಸ್ವಾಮೀಜಿಯವರು ಬೀರಿದ ಪ್ರಭಾವ ಅಗಾಧವಾದದ್ದು ಎಂಬುದನ್ನು ನಾವು ನೋಡಿದ್ದೇವೆ. ಅಲ್ಲಿಂದ ಸ್ವಾಮೀಜಿ ಕೇರಳಕ್ಕೆ ಬರ್ತಾರೆ. ಕೇರಳದಲ್ಲಿ ಸ್ವಾಮಿ